ಈ ಆಟ ನೋಡೋಕೆ ತೇಟ್ ತೂರ್ಚೆಂಡ್ ತರ ಕಂಡ್ರು ಇದು ತೂರ್ಚೆಂಡಲ್ಲ, ಥ್ರೋಬಾಲ್ ತರ ಕಂಡ್ರು ಥ್ರೋಬಾಲ್ ಆಟವಂತೂ ಅಲ್ವೇ ಅಲ್ಲ. ಹಾಗಾದ್ರೆ ಯಾವುದು ಈ ಆಟ ಅಂದ್ರ ಇದು dodgeball. ಅರೆ, ಇಂಥ ಒಂದು ಗೇಮ್ ಕೂಡ ಇದೆಯಾ ಅಂತೇಳಿ ನಿಮ್ಮಲ್ಲಿ ಕೆಲವರಿಗೆ ಅನ್ನಿಸಿರಬಹುದು. ಆದ್ರೆ ಈ ಗೇಮ್ ಇವತ್ತು ನಿನ್ನೆ ಶುರುವಾಗಿದ್ದಲ್ಲ, ಇಪ್ಪತ್ತು ವರ್ಷಗಳ ಹಿಂದೆಯೇ ಭಾರತದಲ್ಲಿ ಶುರುವಾಗಿದೆ. ಈ ಆಟದ ವೈಖರಿ, ಕ್ರೇಜಿ ಫೀಲಿಂಗ್ಗೆ ಯುವಕರು ಫಿದಾ ಆಗಿ ಹೋಗಿದ್ದಾರೆ. ಯಾಕಂದ್ರೆ dodgeball ಬರೀ ಶಕ್ತಿಯನ್ನ ಉಪಯೋಗಿಸಿ ಆಡೋ ಗೇಮ್ ಅಂತೂ ಅಲ್ವೇ ಅಲ್ಲ, ಚಾಣಾಕ್ಷತನದಿಂದ ಅತ್ಯಂತ ಬುದ್ಧಿವಂತಿಕೆಯಿಂದ ಆಡುವಂತ ಗೇಮು. ನಿಮ್ಗೆ ಗೊತ್ತಿರಲಿ, dodgeball ಒಂದು ಜನಪ್ರಿಯ ಆಟ. ಇದರಲ್ಲಿ ಆಟಗಾರರು ಎದುರಾಳಿ ತಂಡದ ಮೇಲೆ ಚೆಂಡುಗಳನ್ನು ಎಸೆದು ಹೊಡೆಯುವುದನ್ನ ತಪ್ಪಿಸಲು ಪ್ರಯತ್ನಿಸುತ್ತಾರೆ. ಆಟದಲ್ಲಿ ಆಟಗಾರರು ಹೊಡೆದಾಗ ಔಟ್ ಆಗುತ್ತಾರೆ ಮತ್ತು ತಮ್ಮ ತಂಡದ ಸದಸ್ಯರಿಂದ ಮತ್ತೆ ಜೀವಂತಗೊಳಿಸಲ್ಪಡುವವರೆಗೆ ಹೊರಗುಳಿಯುತ್ತಾರೆ. ಆಟವು ವಿಭಿನ್ನ ನಿಯಮಗಳೊಂದಿಗೆ ವಿವಿಧ ರೂಪಗಳಲ್ಲಿ ಆಡಲಾಗುತ್ತದೆ. ಆದರೆ ಮೂಲ ಉದ್ದೇಶವು ಎದುರಾಳಿಗಳನ್ನ ಹೊರಹಾಕುವುದು ಮತ್ತು ಆಟದಲ್ಲಿ ಉಳಿದುಕೊಳ್ಳೋದು ನಿಜಕ್ಕೂ ವಿಶೇಷ. ಈ ವಿಶಿಷ್ಟ ಆಟದ ಬಗ್ಗೆ dodgeball ಅಸೋಸಿಯೇಷನ್ ಆಫ್ ಕರ್ನಾಟಕದ ಜನರಲ್ ಸೆಕ್ರೆಟರಿ ಆಗಿರೋ ಡಾಕ್ಟರ್ ಲಕ್ಷ್ಮಣ್ ಪಡಿಮಣಿ ಅವರು ಹೇಳೋದೇನ್ ಗೊತ್ತಾ?
ನಮಗೆ ಏನಂತಂದ್ರೆ ಒಂದು ಇಂಪಾರ್ಟೆಂಟು ಮೇನ್ ಒಂದು ಗೌರ್ಮೆಂಟಿಂದ ಸಪೋರ್ಟ್ ಬೇಕಾಗುತ್ತೆ ಈ ಗೇಮ್, ಹೊಸ ಗೇಮ್ಗಳು ಡೆವಲಪ್ ಮಾಡೋಕ್ಕೆ. ಇದು ನಮ್ಮ ಇಂಡಿಯಾದಲ್ಲಿ ಕ್ರಿಕೆಟಿಗೆ ಬೆಲೆ ಇದ್ದಷ್ಟು ಯು ಎಸ್ ಸಿನಲ್ಲಿ ಡಾಡ್ಜ್ ಬಾಲ್ಗೆ ಅಷ್ಟು ಪಾಪ್ಯುಲರ್ ಆಗಿರ್ತಕ್ಕಂಥ ಗೇಮು. ವರ್ಲ್ಡಲ್ಲಿ ಒಂದು ನೂರ ಅರವತ್ತ್ಮೂರು ಕಂಟ್ರಿ ಪ್ಲೇ ಮಾಡುತ್ತೆ ಈ ಡಾಡ್ಜ್ ಬಾಲ್ ಗೇಮ್ನು. ಐದು ಬಾಲಿಂದ ಆಡುವಂಥ ಗೇಮು ಇದು. ಒಂಥರ ಕ್ಯೂರಿಯಾಸಿಟಿ ಏನಂದರೆ ರಿಯಾಕ್ಷನ್ ಎಬಿಲಿಟಿ ಬೇಕು, ಬಾಲ್ ಕ್ಯಾಚ್ ಮಾಡುವಂಥ ಎಬಿಲಿಟಿ ಇರಬೇಕು, ಎಸ್ಕೇಪ್ ಆಗಬೇಕು, ಶೂಟ್ ಮಾಡಬೇಕು, ಟಾರ್ಗೆಟ್ ಮಾಡಬೇಕು. ಆ ಥರ ಇರ್ತಕ್ಕಂಥ ಗೇಮು. ಮಕ್ಕಳ ಮೈಂಡ್ ತುಂಬ ಶಾರ್ಪ್ ಅಂದರೆ ತುಂಬ ಶಾರ್ಪ್ ಆಗುತ್ತೆ. ಸಖತ್ತಾಗಿ ಎಂಜಾಯ್ ಮಾಡ್ತಾರೆ ಈ ಗೇಮ್ನ ಮಕ್ಕಳು.
ಕೇಳಿದ್ರಲ್ವಾ dodgeball ಅಸೋಸಿಯೇಷನ್ ಆಫ್ ಕರ್ನಾಟಕದ ಜನರಲ್ ಸೆಕ್ರೆಟರಿ ಆಗಿರೋ ಡಾಕ್ಟರ್ ಲಕ್ಷ್ಮಣ್ ಪಡಿಮಣಿ ಅವರು ಹೇಳಿದ್ದನ್ನ. dodgeball ಕ್ರೀಡೆ ಅಮೆರಿಕದಲ್ಲಿ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿದೆ. ಜೊತೆಗೆ ಪ್ರಪಂಚದ ನೂರ ಅರವತ್ಮೂರು ದೇಶಗಳು ಈ ಆಟವನ್ನ ಈಗಾಗಲೇ ಆಡ್ತಿವೆ. ಆದ್ರೂ ನಮ್ಮ ಭಾರತದಲ್ಲಿ ಈ ಆಟ ಪಾಪ್ಯುಲರ್ ಆಗಿಲ್ಲ. ಇಂಟ್ರೆಸ್ಟಿಂಗ್ ಸಂಗತಿ ಏನಂದ್ರೆ, ನಮ್ಮ ಕರ್ನಾಟಕದ dodgeball ತಂಡ ಈಗಾಗಲೇ ಈ ಆಟವನ್ನ ಮೈಗೂಡಿಸಿಕೊಂಡಿದ್ದು, ಇದುವರೆಗೂ ಒಂಬತ್ತು ಸಲ ನ್ಯಾಷನಲ್ಸ್ ಆಡಿದ್ರೆ ಎಂಟು ಸಲ ವಿನ್ನರ್ಸ್ ಮತ್ತು ರನ್ನರ್ಸ್ ಆಗಿ ಹೊರಹೊಮ್ಮಿದ್ದಾರೆ. ಹೌದು ವೀಕ್ಷಕರೇ, ಇದೇ ನವೆಂಬರ್ ಹದಿನಾಲ್ಕರಿಂದ ಹದಿನೇಳರವರೆಗೂ ಗುಜರಾತ್ನ ಪಠಣ್ ಜಿಲ್ಲೆಯಲ್ಲಿ ರಾಷ್ಟ್ರೀಯ sub junior dodgeball championship ನಡೆಯಲಿದೆ. ಅದಕ್ಕೆ ಕರ್ನಾಟಕ ತಂಡದ ಆಯ್ಕೆ ಪ್ರೋಸೆಸ್ ಕಳೆದ ನವೆಂಬರ್ ಏಳರಂದು ಬೆಂಗಳೂರಿನ ಮಾಗಡಿ ರಸ್ತೆಯ ಬ್ಯಾಡ್ರಳ್ಳಿಯ ಕೌಟಿಲ್ಯ ಪ್ರೀ ಯೂನಿವರ್ಸಿಟಿ ಕಾಲೇಜಿನ ಆವರಣದಲ್ಲಿ ನಡೆದಿದೆ. ಸೆಲೆಕ್ಷನ್ ಪ್ರಕ್ರಿಯೆಯಲ್ಲಿ ನೂರಾರು ಬಾಲಕ ಬಾಲಕಿಯರು ಭಾಗವಹಿಸಿದ್ರು. ಹದಿನೇಳು ವರ್ಷದೊಳಗಿನ ಬಾಲಕ ಬಾಲಕಿಯರು ಬೇರೆ ಬೇರೆ ಜಿಲ್ಲೆಗಳಿಂದ ಈ ಸೆಲೆಕ್ಷನ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದು ನಿಜಕ್ಕೂ ವಿಶೇಷ.
ಗುಡ್ ಮಾರ್ನಿಂಗ್, ನಾನು ತೇಜಸ್ ಮಾತಾಡೋದು. ಸೆಕೆಂಡ್ ಇಯರ್ ಬಿ ಕಾಮ್ ಓದ್ತಾ ಇದ್ದೀನಿ. ಇಲ್ಲ ಬೆಂಗಳೂರು ನಾನು. ಇವಾಗ ಇಲ್ಲೇನು ನಡೀತಿದೆ, dodgeball ಸೆಲೆಕ್ಷನ್ಸ್ ನಡೀತಿದೆ. ಗುಜರಾತ್ಗೆ ನ್ಯಾಷನಲ್ಸ್ ಹೋಗ್ತಿದ್ದಾರೆ ಸಬ್ ಜೂನಿಯರ್ಸ್ ಹುಡುಗರು. ಸೊ ಬೇರೆ ಬೇರೆ ಸ್ಕೂಲಿಂದ, ಬೇರೆ ಬೆಳಗಾಮಿಂದ ಎಲ್ಲ ಬಂದಿದ್ದಾರೆ ಸೆಲೆಕ್ಷನ್ಸ್ಗೆ. ನಾನೊಂದು ಮೂರು ವರ್ಷದಿಂದ ಈ ಗೇಮ್ ಮಾಡ್ತಾ ಇದ್ದೀನಿ. Dodge ball full world famous ಆಗಿದೆ. ಫೈವ್ ಬಾಲ್ಸ್ ಗೇಮ್ ಇದು. ಆಮೇಲೆ ಇವಾಗ ರೀಸೆಂಟಾಗಿ ನಾನು ಜಪಾನ್ ಇಂಟರ್ನ್ಯಾಷನಲ್ ಆಡ್ಬಿಟ್ಟು ಬಂದೆ ಸೀನಿಯರ್ ಟೀಮಲ್ಲಿ. ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಎಲ್ಲ. ನಮ್ಮ ಲಕ್ಷ್ಮಣ್ ಸರ್ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲರಿಗೂ, ಸ್ಟೂಡೆಂಟ್ಸ್ಗೆ ಎಲ್ಲರಿಗೂ. ಮತ್ತೆ ಪ್ಲೇಯರ್ಸು ಚೆನ್ನಾಗಿದ್ದಾರೆ. ಕರ್ನಾಟಕ ಟೀಮ್ ಟಾಪಲ್ಲಿ ಇದೆ ನಮ್ಮದು. ಎಷ್ಟೊಂದು ಸ್ಟೇಟ್ ಬಂದರೂ ಕರ್ನಾಟಕ ಟೀಮ್ ಮುಟ್ಟಕ್ಕಾಗಲ್ಲ, ಹಂಗೆ ಆ ಥರ ಇದೆ ಟೀಮ್ ನಮ್ಮದು. ಇವಾಗ ಟೀಮ್ ರೆಡಿ ಮಾಡ್ತೀನಿ, ಗುಜರಾತ್ಗೂ ಕರ್ಕೊಂಡು ಹೋಗ್ತೀನಿ, ಕೋಚ್ ಆಗಿ ಹೋಗ್ತೀನಿ, ಗೆಲ್ಸ್ಕೊಂಡು ಬರ್ತೀನಿ ನಾನು.
ಇನ್ನ ಇದೇ ಸಂದರ್ಭದಲ್ಲಿ ಜಪಾನ್ ಅಂತಾರಾಷ್ಟ್ರೀಯ ಏಷ್ಯನ್ dodgeball ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿದ್ದ ಕರ್ನಾಟಕದ ಸ್ಪರ್ಧಿಗಳನ್ನ ಸನ್ಮಾನಿಸಲಾಯಿತು.
ನನ್ನ ಹೆಸರು ಇಶಿಕಾ. ನಾನು ಈ dodgeball ಗೇಮ್ನ ಮೂರು ವರ್ಷದಿಂದ ಆಡ್ತಿದ್ದೀನಿ. ಇವಾಗ ರೀಸೆಂಟಾಗಿ ಜಪಾನ್ಗೂ ಹೋಗಿ ಬಂದ್ವಿ. ಅಲ್ಲೂ ಇಂಡಿಯಾ ಟೀಮ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನ್ಯಾಷನಲ್ಸಲ್ಲೂ ತುಂಬ ಸತಿ ಆಡಿದ್ದೀನಿ. ಕರ್ನಾಟಕ ಟೀಮ್ ಟಾಪಲ್ಲಿದೆ. ಇವಾಗ ಇವತ್ತು ಇಲ್ಲಿ ಸಬ್ ಜೂನಿಯರ್ಸಲ್ಲಿ ಸೆಲೆಕ್ಷನಿಗೆ ಬಂದಿದ್ದೀನಿ. ನಿಮ್ಮ ಸಪೋರ್ಟಿಂದ ಈ ಗೇಮು ತುಂಬ ಮುಂದೆ ಹೋಗುತ್ತೆ. ಸೊ ಸಪೋರ್ಟ್ ಮಾಡಿ.
ನಿಮ್ಗೆ ಗೊತ್ತಿರಲಿ, ಕಳೆದ ಸೆಪ್ಟೆಂಬರ್ ಇಪ್ಪತ್ತೈದರಿಂದ ಇಪ್ಪತ್ತೆಂಟರವರೆಗೆ ಜಪಾನ್ನಲ್ಲಿ ನಡೆದ ಅಂತಾರಾಷ್ಟ್ರೀಯ ಏಷ್ಯನ್ dodgeball ಚಾಂಪಿಯನ್ಶಿಪ್ನಲ್ಲಿ ನಮ್ಮ ಕರ್ನಾಟಕದ ಹತ್ತು ಕ್ರೀಡಾಪಟುಗಳು ಭಾರತ ತಂಡವನ್ನ ಪ್ರತಿನಿಧಿಸಿದ್ರು. ಹೀಗಾಗಿ ಆ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳಿಗೆ ಕೌಟಿಲ್ಯ ಪ್ರೀ ಯೂನಿವರ್ಸಿಟಿ ಕಾಲೇಜಿನ ಎಂಡಿ ಶ್ರೀ ದಯಾನಂದ್ ಹಾಗೂ dodgeball association of Karnataka ಸಂಸ್ಥೆಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಲಕ್ಷ್ಮಣ್ ಪಡಿಮಣಿ ಮತ್ತು ಗಣೇಶ್ ಅವರು ಸೇರಿ ಕ್ರೀಡಾಪಟುಗಳನ್ನ ಸನ್ಮಾನಿಸಿದ್ರು. ಅದೇನೇ ಇರ್ಲಿ, dodgeball ಒಂದು ಉತ್ತಮವಾದ ಆಟವಾಗಿದ್ದು ದೇಶದಲ್ಲಿ ಕರ್ನಾಟಕ ತಂಡ ಅತ್ಯಂತ ಉತ್ತಮ ಪ್ರದರ್ಶನ ತೋರಿಸುತ್ತಿದೆ. ಹೀಗಾಗಿ ಕ್ರಿಕೆಟ್ನಷ್ಟೇ ಈ ಕ್ರೀಡೆಗೂ ಎಲ್ಲರ ಪ್ರೋತ್ಸಾಹ ಸಿಗಲಿ, ಭಾರತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತಷ್ಟು ಸಾಧನೆ ಮಾಡಲಿ ಅಂತ ಹಾರೈಸೋಣ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.